Koo Koo TV.
ಒಂದೂರಲ್ಲಿ ಅಂಕುರ್ ಎಂಬ ಬಡ ವ್ಯಕ್ತಿ ವಾಸವಾಗಿದ್ದ. ಅಂಕುರ್ ತನ್ನ ಊರಲ್ಲಿ ಕೂಲಿ ಕೆಲಸ ಮತ್ತೆ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡಿ ತನ್ನ ಸಂಸಾರನ ಸಾಗಿಸ್ತಾ ಇದ್ದ. ಬಿಂದಿಯಾ, ಬಾ ಸಂತೆಗೆ ಹೋಗ್ಬರೋಣ. ಸ್ವಲ್ಪ ಹಣ ಇದೆ, ಇದರಲ್ಲಿ ತರಕಾರಿ ಅಷ್ಟೇ ತರ್ಬೋದು. ಬಿಂದಿಯಾ ತನ್ನ ಅಮ್ಮನ್ ಜೊತೆ ಸಂತೆಗೆ ಹೋಗ್ತಾಳೆ. ಸಂತೆಯಲ್ಲಿ ಅಚಾನಕ್ಕಾಗಿ ಬಿಂದಿಯಾ ದೃಷ್ಟಿ ಗೋಲಾ ಐಸ್ ಕ್ರೀಮ್ ಅಂಗಡಿ ಮೇಲೆ ಬಿತ್ತು. ಅಮ್ಮ, ನನಗ್ ತುಂಬಾ ಶೆಕೆ ಆಗ್ತಿದೆ ಅಮ್ಮ, ನನಗೆ ಈ ಗೋಲಾ ಐಸ್ ಕ್ರೀಮ್ ಕೊಡಿಸಮ್ಮ. ಬಿಂದಿಯಾ ಹೇಳಿದ ಮಾತ್ ಕೇಳಿ ವಿದ್ಯಾ ಆ ಗೋಲಾ ಐಸ್ ಕ್ರೀಮ್ ಅಂಗಡಿ ಹತ್ರ ಬಂದು ಆ ಅಂಗಡಿಯವನ್ಗೆ ಹೇಳ್ತಾಳೆ, ಅಣ್ಣ, ಒಂದ್ ಗೋಲಾ ಐಸ್ ಕ್ರೀಮ್ಗೆ ಎಷ್ಟು ಹಣ ಆಗುತ್ತೆ?
10 ರೂಪಾಯಿ ಆಗುತ್ತೆ.
ಏನು 10 ರೂಪಾಯಾ? ನಾನ್ ಚಿಕ್ಕವಳಿದ್ದಾಗ ಈ ಐಸ್ ಕ್ರೀಮ್ 1 ರೂಪಾಯಿ ಇತ್ತು.
ಆ ಕಾಲ ಯಾವತ್ತೋ ಹೋಯ್ತು. ಬೇಕಿದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಟು ಹೋಗ್ತಾ ಇರಿ.
ವಿದ್ಯಾ ತನ್ನ ಮನೆಗೆ ವಾಪಸ್ ಬರ್ತಾಳೆ. ಸಂಜೆ ಹೊತ್ತಿಗೆ ಅವಳ ಗಂಡ ಮನೆಗೆ ಬಂದು ಹೇಳ್ತಾನೆ,
ಏನು ವಿಷಯ ವಿದ್ಯಾ, ನಿನ್ ಮುಖ ಯಾಕೆ ಹೀಗಿದೆ?
ಇವತ್ ನನಗ್ ಮೊದಲೇ ಬಾರಿಗೆ ಅರ್ಥ ಆಯ್ತು, ಬಡವರಿಗೆ ಸಮಾಜದಲ್ಲಿ ಯಾವ ಗೌರವನೂ ಇಲ್ಲ ಅಂತ.
ಅಲ್ಲ, ಏನಾಯ್ತು ಅಂತ ಯಾರಾದ್ರೂ ನನಗೆ ಹೇಳ್ತೀರಾ?
ವಿದ್ಯಾ ಅಳತಾ ನಡೆದ ಎಲ್ಲ ಘಟನೆನ ಅಂಕುರ್ಗೆ ಹೇಳ್ತಾಳೆ.
ನೀನ್ ಖಂಡಿತವಾಗ್ಲೂ ಸತ್ತು ಗೋಲಾ ಐಸ್ ಕ್ರೀಮ್ ಅವನ ಹತ್ರ ಹೋಗಿರ್ತೀಯ. ಸತ್ತು ಯಾವಾಗ್ಲೂ ತನ್ನ ಗ್ರಾಹಕರ ಜೊತೆ ತುಂಬಾ ಕೆಟ್ಟದಾಗಿ ವರ್ತನೆ ಮಾಡ್ತಾನೆ ಇರ್ತಾನೆ.
ಮಾರನೇ ದಿನ ಅಂಕುರ್ ಮುಖ್ಯಸ್ಥನ್ ಮನೆಗೆ ಹೋಗ್ತಾನೆ.
ಏನ್ ವಿಷಯ ಅಂಕುರ್, ಇವತ್ತು ಇದ್ದಕ್ಕಿದ್ದಾಗೆ ನಮ್ಮನೆಗೆ ಬಂದ್ಬಿಟ್ಟಿದ್ಯಲ್ಲ? ನೀವು ತಪ್ಪು ತಿಳ್ಕೊಂಡಿದ್ದೀರಾ ಮುಖ್ಯಸ್ಥರೇ. ನಾನಿಲ್ಲಿ ನಿಮ್ಮ ಹತ್ರ ಸ್ವಲ್ಪ ಸಾಲ ಇಸ್ಕೊಳ್ಳೋಣ ಅಂತ ಬಂದೆ.
ಅಂಕುರ್ ಮಾತ್ ಕೇಳಿ ಮುಖ್ಯಸ್ಥ ಆಶ್ಚರ್ಯದಿಂದ ಹೇಳ್ತಾನೆ,
ಅಂಕುರ್, ಸಾಲ ಯಾರು ಕೊಡ್ತೀನಿ ಅಂದ್ರೆ ಅವನಿಗೆ ಹಿಂದಿರುಗಿಸುವಂತ ಶಕ್ತಿ ಇರಬೇಕು, ಅಂಥವ್ರು ಕೊಡ್ತೀನಿ. ನನ್ನ ಪೂರ್ತಿ ಮಾತನ್ನ ಕೇಳಿ ಮುಖ್ಯಸ್ಥರೇ. ನಾನೊಂದು ಗೋಲಾ ಐಸ್ ಕ್ರೀಮ್ ಅಂಗಡಿನ ಇಡಬೇಕು ಅಂತೀನಿ. ನೀವು ನನಗೆ ಸಹಾಯ ಮಾಡಿ. ಸಂಜೆ ತನಕ ಎಷ್ಟು ವ್ಯಾಪಾರ ಆಗುತ್ತೋ ಅದರಲ್ಲಿ ಕೇವಲ ನೀವು ಒಂದು ಭಾಗ ಮಾತ್ರ ನನಗೆ ಕೊಡಿ, ಮಿಕ್ಕಿದೆಲ್ಲ ನೀವೇ ಇಟ್ಕೊಳ್ಳಿ.
ಅಂಕುರ್ ಮಾತ್ ಕೇಳಿಸ್ಕೊಂಡು ಮುಖ್ಯಸ್ಥ ತನ್ನ ಮನ್ಸಲ್ಲಿ ಅನ್ಕೊಳ್ತಾನೆ,
ಇವನಂತೂ ಖಂಡಿತವಾಗ್ಲೂ ನಂಬರ್ 1 ಮುಟ್ಟಾಳ. ಕೇವಲ ಒಂದು ಭಾಗ ಮಾತ್ರ ಕೇಳ್ತಾ ಇದ್ದಾನೆ. ಇದರ ಅರ್ಥ 100% ಅಲ್ಲಿ 75% ನನಗೆ ಲಾಭ ಇದೆ. ಇದೊಂಥರ ಚೆನ್ನಾಗೇ ಇದೆ. ಸರಿ, ನನಗೆ ಈ ಒಪ್ಪಂದಕ್ಕೆ ಒಪ್ಪಿಗೆ ಇದೆ. ಆದ್ರೆ ನೆನಪಲ್ಲಿರ್ಲಿ, ಸಂಜೆ ಅಷ್ಟರಲ್ಲಿ ನನಗೆ ಬರ್ಬೇಕಾಗಿರೋ ದುಡ್ಡು ನನಗೆ ಬಂದ್ಬಿಡ್ಬೇಕು.
ಇಷ್ಟ ಹೇಳಿ ಸ್ವಲ್ಪ ದುಡ್ಡನ್ನ ಅಂಕುರ್ ಕೈಯಲ್ಲಿ ಮುಖ್ಯಸ್ಥ ಕೊಡ್ತಾನೆ. ಅಂಕುರ್ ಸಂತೋಷದಿಂದ ತನ್ನ ಮನೆಗೆ ವಾಪಸ್ ಹೋಗ್ತಾನೆ. ನಡೆದ ಎಲ್ಲ ವಿಷಯವನ್ನ ತನ್ನ ಹೆಂಡ್ತಿಗೆ ಹೇಳ್ತಾನೆ.
ನೋಡ್ತಾ ಇರೋ ವಿದ್ಯಾ, ನಾವು ಮಾಡುವಂಥ ಗೋಲಾ ಐಸ್ ಕ್ರೀಮು ಇಡೀ ಊರ್ನಲ್ಲೇ ಚೆನ್ನಾಗಿ ಸದ್ದು ಮಾಡುತ್ತೆ. ನನಗೆ ಚಿಕ್ಕ ವಯಸ್ಸಿಂದನೂ ಗೋಲಾ ಐಸ್ ಕ್ರೀಮ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಮತ್ತೆ ಹಾ, ಇನ್ ಮುಂದೆ ಬಿಂದ್ಯಾ ಕೂಡ ಬೇರೆ ಅಂಗಡಿಗೆ ಹೋಗಿ ಖರೀದಿ ಮಾಡೋ ಅವಶ್ಯಕತೆ ಏನೂ ಇರಲ್ಲ.
ಮಾರನೇ ದಿನ ಅಂಕುರ್ ತಳ್ಳೋ ಗಾಡಿನ ಇಟ್ಕೊಂಡು ಅದ್ರಲ್ಲಿ ಗೋಲಾ ಐಸ್ ಕ್ರೀಮ್ನ ಊರಲ್ಲಿ ಮಾರೋಕೆ ಶುರು ಮಾಡ್ದ. ಒಬ್ಬ ಗ್ರಾಹಕ ಬಿಸಿಲಿನಿಂದ ಬೇಸತ್ತು ಬೆವರ್ತಾ ಆ ಗೋಲಾ ಐಸ್ ಕ್ರೀಮ್ ಅಂಗಡಿ ಮುಂದೆ ಬಂದು ನಿಲ್ತಾನೆ.
ಏನ್ ಸಮಾಚಾರ ಅಣ್ಣ? ನೀವಂತೂ ತುಂಬಾನೇ ಬೆವರ್ತಾ ಇದ್ದೀರಾ. ಹೌದು ಅಣ್ಣ, ಬೇರೆ ಊರಿಂದ ನಡ್ಕೊಂಡೇ ಬಂದಿರೋದು. ನನಗೊಂದು ಗೋಲಾ ಐಸ್ ಕ್ರೀಮ್ ಸಿಗ್ಬೋದಾ? ಹಾ ಹಾ, ಯಾಕಿಲ್ಲ. ಆದ್ರೆ ಅಣ್ಣ, ನನ್ನ ಹತ್ರ ದುಡ್ಡಿಲ್ಲ. ಒಂದ್ ವೇಳೆ ನನ್ನ ಮೇಲೆ ನಂಬಿಕೆ ಇದ್ರೆ ನಾನು ನಾಳೆ ಇದೇ ಜಾಗಕ್ಕೆ ಇದೇ ಸಮಯಕ್ಕೆ ಬಂದು ದುಡ್ಡು ಕೊಟ್ಬಿಡ್ತೀನಿ. ಏನಂತ್ಯಪ್ಪ ಇದಕ್ಕೆ? ಏನಂತ ಮಾತಾಡ್ತಾ ಇದ್ದೀರಾ? ನೀವು ನನಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೂ ಕೂಡ ನಾನು ನಿಮ್ಗೆ ಐಸ್ ಗೋಲ ಕೊಡೋದು ನನ್ನ ಕರ್ತವ್ಯ. ತಲೆ ಕೆಡಿಸ್ಕೋಬೇಡಿ. ಬೇರೆಯವ್ರಿಗೆ ಸಹಾಯ ಮಾಡೋದು ಒಂದು ಪುಣ್ಯವಾದ ಕೆಲಸ.
ಇಷ್ಟು ಹೇಳಿ ಅಂಕುರ್ ಆ ವ್ಯಕ್ತಿಗೆ ಒಂದು ಗೋಲಾ ಐಸ್ ಕ್ರೀಮನ್ನ ತಯಾರಿ ಮಾಡಿ ಕೊಡ್ತಾನೆ. ಗ್ರಾಹಕ ತಿಂದು ಸಂತೋಷದಿಂದ ಹೇಳ್ತಾನೆ,
ನೀನಂತೂ ಸತ್ತುಗಿಂತ ತುಂಬಾ ಚೆನ್ನಾಗಿ ಐಸ್ ಗೋಲ ಮಾಡ್ತೀಯಾ, ಮತ್ತೆ ನಿನ್ನ ಸ್ವಭಾವ ಕೂಡ ತುಂಬಾ ಚೆನ್ನಾಗಿದೆ. ಒಂದ್ ವೇಳೆ ನಿನ್ ಜಾಗದಲ್ಲಿ ಸತ್ತು ಇದ್ದಿದ್ರೆ ನನಗೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಇಲ್ಲಿಂದ ಓಡಿಸ್ಬಿಡ್ತಿದ್ದ.
ಮಾರನೆಯ ದಿನ ಆ ಗ್ರಾಹಕ ಅಂಕುರ್ಗೆ ದುಡ್ಡು ಕೊಟ್ಟು ಹೊರಟು ಹೋಗ್ತಾನೆ. ಅಂಕುರ್ನ ವ್ಯಾಪಾರ ಊರಲ್ಲಿ ಚೆನ್ನಾಗಿ ನಡೀತಾ ಇತ್ತು. ಈಗ ಅಂಕುರ್ನ ಗೋಲಾ ಐಸ್ ಕ್ರೀಮ್ ವ್ಯಾಪಾರ ಚೆನ್ನಾಗಿ ನಡೆದು ಅವನಿಗೆ ಚೆನ್ನಾಗಿ ದುಡ್ಡು ಬರೋಕ್ಕೆ ಶುರು ಆಯಿತು. ಅಂಕುರ್ ತಾನು ದುಡ್ದಿರೋ ದುಡ್ಡನ್ನ ತನ್ನ ಹೆಂಡತಿಯಾದ ವಿದ್ಯಾ ಕೈಯಲ್ಲಿ ಕೊಡ್ತಾನೆ. ನೀವು ಹೇಳ್ತಾ ಇದ್ರಿ ನೀವು ಮುಖ್ಯಸ್ಥನ ಹತ್ರ ಬರೀ ಕಾಲ್ ಭಾಗ ಕೇಳಿದೀರಾ ಅಂತ ಅಷ್ಟೇ, ಆದ್ರೆ ಪ್ರತಿದಿನ ನೀವು ನನ್ನ ಕೈಯಲ್ಲಿ ದುಡ್ಡನ್ನ ಹೆಚ್ಚಿಗೆ ಕೊಡ್ತಾ ಇದ್ದೀರಾ, ಅದ್ ಹೇಗೆ?
ಇದೆಲ್ಲ ದೇವರ ಆಶೀರ್ವಾದ ವಿದ್ಯಾ. ನಾನು ಮಕ್ಕಳಿಗೆಲ್ಲ ಐಸ್ ಗೋಲಾನ ಫ್ರೀಯಾಗಿ ಕೊಡ್ತಾ ಇದ್ದೀನಿ.
ಇದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಮಕ್ಕಳ ಕಡೆಯಿಂದ ಗೋಲಾ ಐಸ್ ಕ್ರೀಮ್ಗೆ ದುಡ್ಡು ಇಸ್ಕೋಬಾರ್ದು ಅಲ್ವಾ? ಇದರ್ ಸತ್ತು ತುಂಬಾ ಚಿಂತೆಯಿಂದ ತನ್ನ ಅಂಗಡಿಯ ಕೆಲಸಗಾರನಾದ ರಾಮುಗೆ ತುಂಬಾನೇ ಬೈತಾ ಇದ್ದ.
ಇದೆಲ್ಲ ನಾನು ಏನ್ ನೋಡ್ತಾ ಇದ್ದೀನಿ ರಾಮು, ನನ್ನ ಗಮನಕ್ಕೆ ಬಂದಿರೋ ಹಾಗೆ ಕಳೆದ ಒಂದು ತಿಂಗಳಿಂದ ನಮ್ಮ ವ್ಯಾಪಾರ ತುಂಬಾನೇ ಡಲ್ ಆಗಿದೆ. ಇದರಲ್ಲಿ ನನ್ನ ತಪ್ಪೇನು ಇಲ್ಲ ಸಾಹೇಬ್ರೆ. ನಿಮ್ಗೇನ್ ಕಾಣಿಸ್ತಾ ಇಲ್ವಾ? ಊರಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅಂಕುರ್ ಹತ್ರನೇ ಐಸ್ ಗೋಲ ಖರೀದಿ ಮಾಡ್ತಾ ಇರೋದು. ಯಾಕಂದ್ರೆ ಅವನು ಬಡವ್ರ ಹತ್ರ ಮತ್ತೆ ಮಕ್ಕಳ ಹತ್ರ ದುಡ್ಡು ತಗೊಳ್ತಾನೆ ಇಲ್ಲ. ಇವಾಗ ನಾನು ಈ ಅಂಕುರ್ಗೆ ಏನಾದರೂ ಒಂದು ಮಾಡ್ಲೇಬೇಕು.
ಇಲ್ಲಿ ಅಂಕುರ್ ತುಂಬಾ ಬಿಸಿಲಿದ್ರೂ ವ್ಯಾಪಾರ ಮಾಡ್ತಾ ನಿಂತಿರ್ತಾನೆ. ಗ್ರಾಹಕರಿಗಾಗಿ ಕಾಯ್ತಾ ಇರ್ತಾನೆ. ಅಲ್ಲಿ ಒಂದು ಸುಂದರವಾದ 10 ವರ್ಷದ ಹುಡುಗಿ ಒಳ್ಳೆ ಫ್ರಾಕ್ ಹಾಕೊಂಡು ಅಂಗಡಿ ಹತ್ರ ಬರ್ತಾಳೆ. ಅಲ್ಲಿ ಬಂದು ಹೇಳ್ತಾಳೆ, ನನಗೂ ಒಂದ್ ಗೋಲಾ ಐಸ್ ಕ್ರೀಮ್ ಕೊಡಿ ಅಲ್ವಾ? ನಾ ಇದ್ರ ಬಗ್ಗೆ ತುಂಬಾನೇ ಕೇಳ್ಪಟ್ಟಿದ್ದೀನಿ, ಆದ್ರೆ ನನ್ನ ಹತ್ರ ದುಡ್ಡಿಲ್ಲ.
ಆದ್ರೆ ನಿನ್ನ ಬಟ್ಟೆ ನೋಡ್ತಾ ಇದ್ರೆ ನನಗೆ ಹೇಗನ್ನಿಸ್ತಾ ಇದೆ ಅಂದ್ರೆ ನೀನ್ ಯಾವುದೋ ಶ್ರೀಮಂತರ ಮನೆಯ ಸುಂದರವಾದ ಮಗು ಅಂತ.
ನೀವು ಕೊಡೋದಿದ್ರೆ ಕೊಡಿ, ಇಲ್ಲಾಂದ್ರೆ ಸುಮ್ಮನೆ ಬಿಟ್ಬಿಡಿ. ಆಗ ಅಂಕುರ್ ನಗ್ತಾ ಒಂದು ಗೋಲಾ ಐಸ್ ಕ್ರೀಮ್ ಅನ್ನ ಆ ಹುಡುಗಿಗೆ ಕೊಡ್ತಾನೆ.
ನಾನು ಮಕ್ಕಳ ಮನ್ಸಿಗೆ ಬೇಜಾರು ಮಾಡಲ್ಲ.
ಆ ಹುಡುಗಿ ಆ ಗೋಲಾ ಐಸ್ ಕ್ರೀಮ್ ಅನ್ನ ತಿಂತ ಅಂಕುರ್ಗೆ ಹೇಳ್ತಾಳೆ, ಆದ್ರೆ ನನ್ ಮನೆ ಇಲ್ಲಿಂದ ತುಂಬಾನೇ ದೂರ ಇದೆ. ನೀವು ನನ್ಗೆ ಗೋಲಾ ಐಸ್ ಕ್ರೀಮನ್ನ ಕೊಟ್ಟಿದ್ದೀರಾ, ಅದಕ್ಕೆ ನಾನ್ ನಿಮ್ಗೆ ಬರ್ಫ್ ಪರ್ವತ ಎಲ್ಲಿದೆ ಅಂತ ನಾನ್ ತೋರಿಸ್ತೀನಿ. ಆದ್ರೆ ಆ ಸಮಯ ಇನ್ನೂ ಬಂದಿಲ್ಲ. ಆದ್ರೆ ಆ ಸಮಯ ಬೇಗ ಬರುತ್ತೆ. ಇಷ್ಟ ಹೇಳಿ ಆ ಹುಡುಗಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಅಂಕುರ್ ಚಿಕ್ಕ ಹುಡುಗಿ ಅನ್ಕೊಂಡು ಅವಳ ಮಾತ್ಗಳಿಗೆ ಗಮನ ಕೊಡಲ್ಲ. ಸಂಜೆ ಅಂಕುರ್ ಮುಖ್ಯಸ್ಥನ್ ಮನೆಗೆ ಹೋಗ್ತಾನೆ. ಅಲ್ಲಿ ಅವನು ಸತ್ತುನ ಕುತ್ಕೊಂಡಿದ್ದನ್ನ ನೋಡ್ತಾನೆ.
ಅಂಕುರ್, ನಾಳೆಯಿಂದ ನೀನು ಗೋಲಾ ಐಸ್ ಕ್ರೀಮ್ ಗಾಡಿ ಹಾಕೋ ಅವಶ್ಯಕತೆ ಏನೂ ಇಲ್ಲ, ಸರಿನಾ? ನನ್ನಿಂದ ಏನಾದರೂ ತಪ್ಪಾಯ್ತಾ? ನಾನು ನಿನಗೆ ವ್ಯಾಪಾರ ಮಾಡಲಿ ಅಂತ ಕಾಯಿಸ್ಕೊಟ್ಟಿದ್ದು, ಜನರಿಗೆ ಫ್ರೀಯಾಗಿ ಕೊಡಕ್ಕಲ್ಲಪ್ಪ ಕೊಟ್ಟಿದ್ದು. ಆದ್ರೆ ನಾನು ನಿಮ್ಮ ಪಾಲಿನ ದುಡ್ಡನ್ನ ನಿಯತ್ತ ಕೊಡ್ತಾ ಇದ್ದೀನಲ್ಲ. ಪೂರ್ತಿ ದುಡ್ಡು ನಂದೇ ಅಂದಮೇಲೆ ನಿಂದ್ಯಾವ್ದಪ್ಪ ಭಾಗ ಅದು? ಈಗ ನೀನು ಇಲ್ಲಿಂದ ಹೊರಡ್ಬೋದು.
ಮಾರನೇ ದಿನ ಅಂಕುರ್ ತಳ್ಳೋ ಗಾಡಿನ ಅಲ್ಲಿಂದ ತಗೊಂಡ್ ಬರಕ್ಕೆ ಮುಖ್ಯಸ್ಥ ಹೇಳಿರ್ತಾನೆ. ಅಂಕುರ್ಗೆ ಮತ್ತೆ ಕೆಲ್ಸ ಇಲ್ದಂಗಾಯ್ತು. ಅವನು ಬೇಜಾರ್ ಮಾಡ್ಕೊಂಡು ಒಂದ್ ಮರದ ಕೆಳಗಡೆ ಕೂತಿರ್ತಾನೆ. ಆಗ ಅದೇ ಹುಡುಗಿ ಅಲ್ಲಿಗೆ ಬರ್ತಾಳೆ. ನಾನ್ ನಿಮಗೆ ಹೇಳಿದ್ದೆ ಅಲ್ವಾ ಸಮಯ ಬೇಗ ಬರುತ್ತೆ ಅಂತ, ಬನ್ನಿ ನನ್ ಜೊತೆಗೆ. ಅಂಕುರ್ ಯೋಚನೆ ಮಾಡ್ತಾ ಕೂತಿರ್ತಾನೆ. ಆಗ ಆ ಹುಡುಗಿ ಅವನ್ ಕೈಯನ್ನ ಹಿಡ್ಕೊಳ್ತಾಳೆ.
ಆದ್ರೆ ನೀನ್ ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ?
ನಿಮ್ ಎದುರುಗಡೆ ಒಂದು ಪರ್ವತ ಕಾಣಿಸ್ತಿದೆ ಅಲ್ವಾ, ಅಲ್ಲ ನಿಮ್ಗೇನೋ ಒಂದು ತೋರಿಸ್ಬೇಕು. ಅಂಕುರ್ ಆ ಹುಡುಗಿ ಜೊತೆ ಆ ಪರ್ವತ ಹತ್ರ ಹೋಗ್ತಾನೆ. ಅಚಾನಕ್ಕಾಗಿ ಆ ಪರ್ವತದ ಎದುರುಗಡೆ ಒಂದು ಸುಂದರವಾದ ಪರ್ವತ ಕಾಣಿಸ್ತು. ಅದು ಬರ್ಫಿನ ಗೋಲಾ ಪರ್ವತವಾಗಿತ್ತು.
ನನಗಂತೂ ನಂಬಕ್ಕೆ ಆಗ್ತಾ ಇಲ್ಲ. ನಾನ್ ನೋಡ್ತಾ ಇರೋದೆಲ್ಲ ನಿಜಾನಾ? ಇದಂತೂ ಐಸ್ ಗೋಲದ ಪರ್ವತ.
ಅಲ್ಲಿ ಅಂಕುರ್ ನೋಡ್ತಾನೆ, ಒಂದು ಸುಂದರವಾದ ಹೆಂಗಸು ಬರ್ಫ್ ಮನೆಯಿಂದ ಆಚೆ ಬಂದು ಹೇಳ್ತಾಳೆ, ಇವಳು ನನ್ ಮಗಳೇ. ನೀವು ಒಂದಿನ ಬಿಸಿಲಲ್ಲಿ ಇವಳಿಗೆ ಈ ಗೋಲಾ ಐಸ್ ಕ್ರೀಮ್ನ ತಿನ್ಸಿದ್ರಿ ಅಲ್ವಾ, ಅವಳು ತುಂಬಾನೇ ಸಂತೋಷ ಪಟ್ಲು. ಇನ್ಮೇಲೆ ಈ ಗೋಲಾ ಐಸ್ ಪರ್ವತ ನಿಮ್ದೇ ಆಗಿರುತ್ತೆ. ಈ ಐಸ್ ಪರ್ವತದಲ್ಲಿ ನಿನ್ಗೆ ಎಷ್ಟು ಬರ್ಫ್ ಬೇಕೋ ನೀನದನ್ನ ತಗೊಂಡ್ ಹೋಗ್ಬೋದು. ಮತ್ತೆ ಈ ರಹಸ್ಯವಾದ ವಿಷಯನ ನೀವು ಯಾರ ಹತ್ರನೂ ಕೂಡ ಹೇಳ್ಬಾರ್ದು. ಆಗ ಅಂಕುರ್ನ ದೃಷ್ಟಿ ಆ ಐಸ್ ಪರ್ವತದ ಪಕ್ಕದಲ್ಲಿರೋ ಗೋಲಾ ಐಸ್ ಕ್ರೀಮ್ ತಳ್ಳೋ ಗಾಡಿ ಮೇಲೆ ಬಿತ್ತು.
ಅಯ್ಯೋ, ಈ ಗಾಡಿ ಅಂತೂ ತುಂಬಾ ಸುಂದರವಾಗಿದೆ. ತುಂಬಾ ಅಂದ್ರೆ ತುಂಬಾ ಆಕರ್ಷಕವಾಗಿದೆ.
ನೀವು ಈ ಐಸ್ ಪರ್ವತದಿಂದ ಈ ತಳ್ಳೋ ಗಾಡಿ ಮೇಲೆ ಬರ್ಫ್ ಗೋಲಾ ಇಟ್ಕೊಂಡು ನೀವು ಹೋಗ್ಬೋದು. ಇದು ಎಷ್ಟೊತ್ತನ ಆ ಗಾಡಿಯಲ್ಲಿರುತ್ತೋ ಅಲ್ಲಿವರೆಗೂ ಇದು ಕರಗೋದಿಲ್ಲ. ಆಗ ಅಂಕುರ್ ಆ ಗಾಡಿನಲ್ಲಿ ಗೋಲಾ ಬರ್ಫ್ನ ಇಟ್ಕೊಂಡು ಆ ತಳ್ಳೋ ಗಾಡಿನ ತಗೊಂಡು ತನ್ನ ಊರಿಗೆ ಬರ್ತಾನೆ. ಮತ್ತೆ ತನ್ನ ಊರಿಗೆ ಹೋಗಿ ಅದನ್ನ ಎಲ್ಲ ಕಡೆ ಮಾರ್ತಾನೆ.
ಸಂಜೆವರೆಗೂ ಅಂಕುರ್ಗೆ ಎಷ್ಟೊಂದು ವ್ಯಾಪಾರ ಆಯ್ತು ಅಂದ್ರೆ ಅವನದನ್ನ ಒಂದು ತಿಂಗಳಾದ್ರೂ ಅವನು ಅಷ್ಟೊಂದು ದುಡಿಯೋಕ್ಕಾಗ್ತಾ ಇರ್ಲಿಲ್ಲ. ಈ ತಳ್ಳೋ ಗಾಡಿ ಎಷ್ಟೊಂದು ಚೆನ್ನಾಗಿದೆ ರೀ, ಇದು ನಿಮ್ಗೆ ಎಲ್ಲಿ ಸಿಕ್ತು?
ಇದೊಂದು ರಹಸ್ಯ ವಿದ್ಯಾ, ಇದ್ರ ಬಗ್ಗೆ ನೀನು ಏನು ಕೇಳಿಲ್ಲ ಅಂದ್ರೆ ಒಳ್ಳೇದು.
ಅಂಕುರ್ ಮಾತು ಕೇಳಿಸ್ಕೊಂಡು ವಿದ್ಯಾ ನಗೋಕ್ ಶುರು ಮಾಡ್ತಾಳೆ. ಸ್ವಲ್ಪ ತಿಂಗಳುಗಳಲ್ಲೇ ಅಂಕುರ್ ಗೋಲಾ ಐಸ್ ಕ್ರೀಮ್ ಅಕ್ಕಪಕ್ಕದ ಊರಿನಲ್ಲಿ ತುಂಬಾನೇ ಪ್ರಸಿದ್ಧಿ ಆಯಿತು. ಈಗ ತುಂಬಾ ದೂರದ ಊರಿನಿಂದ ಜನರು ಅಂಕುರ್ ಗೋಲಾ ಐಸ್ ಕ್ರೀಮ್ ತಿನ್ಬೇಕು ಅಂತ ಆ ಊರಿಗೆ ಬರೋಕೆ ಶುರು ಮಾಡಿದ್ರು. ಅಂಕುರ್ನ ಮನೆ ತುಂಬಾ ಚಿಕ್ಕದಾಗಿತ್ತು, ಆದ್ರೆ ಈಗ ಒಂದು ದೊಡ್ಡ ಬಂಗಲೆಯಾಗಿ ಪರಿವರ್ತನೆಯಾಯಿತು. ಈ ವಿಷಯ ಸತ್ತು ಮತ್ತೆ ಮುಖ್ಯಸ್ಥನಿಗೆ ಇಷ್ಟ ಆಗ್ಲಿಲ್ಲ.
ಇದೆಲ್ಲ ಏನಾಗ್ತಾ ಇದೆ ಮುಖ್ಯಸ್ಥರೇ? ನಾನು ಪ್ರತಿದಿನ ನನ್ನ ಗೋಲಾ ಐಸ್ ಕ್ರೀಮಿಂದ 50% ದುಡ್ಡನ್ನ ನಿಮಗೆ ಕೊಡ್ತಾ ಇದ್ದೀನಿ ಅಲ್ವಾ? ಆದ್ರೂ ನಾನೀಗ ಬೀದಿಗೆ ಬಂದ್ಬಿಟ್ನಲ್ಲ. ಏನೋ ಸಮಸ್ಯೆ ಇರಬೇಕು. ಅವನ ಹತ್ರ ಐಸ್ ಗೋಲಾ ಗಾಡಿ ಇದೆಯಲ್ಲ, ಅದು ಯಾವುದೇ ಆ್ಯಂಗಲಲ್ಲೂ ಕೂಡ ಈ ಪ್ರಪಂಚದ್ದು ಅಂತ ಅನ್ನಿಸ್ತಾ ಇಲ್ಲ. ನನಗನ್ನಿಸ್ತಾ ಇದೆ ನಾವಿಬ್ರು ಅವನ ಮೇಲೆ ಒಂದು ಕಣ್ಣಿಡ್ಬೇಕು ಅಂತ.
ಮುಖ್ಯಸ್ಥ ಮತ್ತೆ ಸತ್ತು ಅವತ್ತಿಂದ ಅಂಕುರ್ ಮೇಲೆ ಒಂದು ಕಣ್ಣು ಇಟ್ಟಿದ್ರು. ಅವರಿಬ್ರು ಒಂದಿನ ಗೋಲಾ ಐಸ್ ಕ್ರೀಮ್ ಬರ್ಫ್ ಪರ್ವತದ ಹತ್ರ ಹೋಗೋದನ್ನ ನೋಡಿದ್ರು.
ಅಲ್ಲ, ನಾನು ನೋಡ್ತಾ ಇರೋದು ನಿಜನಾ? ಹಾ, ಇದು ನಿಜ, ಖಂಡಿತವಾಗ್ಲೂ ನಿಜ. ಇವಾಗ ಗೊತ್ತಾಗ್ತಾ ಇದೆ ಆ ಬಿಕಾರಿಗೆ ಇಷ್ಟೊಂದು ದುಡ್ಡು ಎಲ್ಲಿಂದ ಬರ್ತಾ ಇದೆ ಅಂತ. ಹಾಗಿದ್ರೆ ಇನ್ಯಾಕೆ ತಡ ಮಾಡೋದು? ನಾಳೆಯಿಂದ ನಾವಿಬ್ರು ಕೂಡ ಈ ಐಸ್ ಗೋಲ ಪರ್ವತದಿಂದ ಗೋಲ ತಗೊಂಡು ಮಾರೋಣ.
ಸತ್ತು ಮತ್ತೆ ಮುಖ್ಯಸ್ಥ ಆ ಬರ್ಫಿನ ಪರ್ವತದ ಹತ್ರ ಹೋಗ್ತಾರೆ. ಆಗ ಅಲ್ಲಿ ಅದೇ ಹೆಂಗಸು ಮನೆಯಿಂದ ಆಚೆ ಬರೋದನ್ನ ನೋಡ್ತಾರೆ. ನಿಮ್ಮಿಬ್ಬರಿಗೂ ಇಲ್ಲಿಗೆ ಸ್ವಾಗತ. ನೀವು ಈ ಬರ್ಫ್ ಪರ್ವತದಿಂದ ನಿಮ್ಗೆ ಎಷ್ಟು ಐಸು ಬೇಕೋ ಅದನ್ನ ತಗೊಂಡು ಹೋಗ್ಬೋದು. ನಿಮ್ ಎದುರುಗಡೆ ಒಂದು ತಳ್ಳೋ ಗಾಡಿ ಕಾಣಿಸ್ತಿದೆ ಅಲ್ವಾ? ನೀವು ಇದರಲ್ಲಿ ಬರ್ಫನ್ನ ತಗೊಂಡು ಹೋಗ್ಬೋದು. ಸತ್ತು ಮತ್ತೆ ಮುಖ್ಯಸ್ಥ ಆ ಬರ್ಫ್ ಪರ್ವತದಿಂದ ಬೇಗ ಬೇಗ ಬರ್ಫನ್ನು ತಗೊಳ್ತಾರೆ.
ಇವತ್ತಿಗೆ ಇಷ್ಟು ಸಾಕು ಮುಖ್ಯಸ್ಥರೇ, ಬನ್ನಿ ಈಗ ಮನೆಗೆ ಹೋಗೋಣ.
ಮುಖ್ಯಸ್ಥ ಮತ್ತೆ ಸತ್ತು ವಾಪಸ್ ಹೋಗ್ತಾ ಇರ್ತಾರೆ. ಆದ್ರೆ ಅವ್ರಿಗೆ ದಾರಿನೇ ಕಾಣಿಸ್ತಾ ಇರ್ಲಿಲ್ಲ. ಅವರು ಸುತ್ತ ಹಾಕಿ ಮತ್ತೆ ಅದೇ ಜಾಗದಲ್ಲಿ ಬಂದು ನಿಂತ್ಕೊಳ್ತಾರೆ, ಅವರು ಎಲ್ಲಿಂದ ಶುರು ಮಾಡಿದ್ರೋ ಅಲ್ಲಿ. ಆಗ ಆ ಸುಂದರವಾದ ಹೆಂಗಸು ನಗ್ತಾ ಹೇಳ್ತಾಳೆ, ಕ್ಷಮಿಸಿ, ಅಂದ್ರೆ ನೀವು ಯಾವ ಬರ್ಫ್ ಪರ್ವತದ ಮುಂದೆ ನಿಂತಿದ್ದೀರೋ ಅಲ್ಲಿಂದ ಯಾವ ವ್ಯಕ್ತಿ ಹೊರಗೆ ಹೋಗ್ಬೋದು ಅಂದ್ರೆ ಅವರು ಒಳ್ಳೆ ಮನುಷ್ಯರಾಗಿರ್ಬೇಕು ಮತ್ತೆ ಮನುಷ್ಯತ್ವ ಇರಬೇಕು.
ನಿನ್ನ ಮಾತಿನ ಅರ್ಥ ಏನು?
ಇಲ್ಲಿ ನೀನ್ ಅನ್ಕೊಂಡಿರೋ ಹಾಗಿಲ್ಲ. ನೀವು ಯಾವ ಬರ್ಫ್ ಪರ್ವತದಿಂದ ಒಳಗ್ ಬಂದ್ರೋ ಅಲ್ಲಿ ಒಂದು ರಹಸ್ಯವಾದ ಬಾಗ್ಲಿದೆ. ಅದು ಯಾರಿಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ನನಗಷ್ಟೇ ಗೊತ್ತು. ಇನ್ಮೇಲೆ ಇಲ್ಲಿಂದ ನೀವು ಯಾವತ್ತೂ ಆಚೆ ಹೋಗಕ್ಕೆ ಸಾಧ್ಯ ಇಲ್ಲ. ಇಷ್ಟು ಹೇಳಿ ಆ ಸುಂದರವಾದ ಹೆಂಗಸು ಅಲ್ಲಿಂದ ಮಾಯವಾಗ್ತಾಳೆ. ಮುಖ್ಯಸ್ಥ ಮತ್ತೆ ಸತ್ತು ಅಲ್ಲಿಂದ ಯಾವತ್ತೂ ವಾಪಸ್ ಹೋಗಕ್ಕೆ ಆಗಲ್ಲ. ಈಗಲೂ ಕೂಡ ಅಂಕುರ್ ಆ ಬರ್ಫ್ ಪರ್ವತದಿಂದ ಗೋಲಾ ಐಸ್ ಕ್ರೀಮನ್ನ ಮಾರ್ತಾನೆ.
Koo Koo TV.